ಇತಃ ತತಃ.
ಇಲ್ಲಿಂದ. ಅಲ್ಲಿಂದ.
ಅಹಂ ಇತಃ ಗೃಹಂ ಗಚ್ಛಾಮಿ.
ನಾನು ಇಲ್ಲಿಂದ ಮನೆಗೆ ಹೋಗುತ್ತೇನೆ.
ಅಹಂ ಇತಃ ಗೃಹಂ ಗಚ್ಛಾಮಿ.
ನಾನು ಇಲ್ಲಿಂದ ಮನೆಗೆ ಹೋಗುತ್ತೇನೆ.
ಅಹಂ ಗೃಹತಃ ಅಥಣಿಂ ಗಚ್ಛಾಮಿ.
ನಾನು ಇಲ್ಲಿಂದ.
ಅಥಣಿಗೆ ಹೋಗುತ್ತೇನೆ. ನಾನು ಮನೆಯಿಂದ ಅಥಣಿಗೆ ಹೋಗುತ್ತೇನೆ. ವಾಕ್ಯ ಹೇಳಕ್ ಬರ್ತದಲ್ರಿ ಎಲ್ಲರಿಗೂ? ಒಬ್ರು ಯಾರಾದ್ರೂ ಅವೆರಡದ್ರೊಳಗೆ ಒಂದ್ ವಾಕ್ಯ ಹೇಳ್ರಿ. ಬಾ.
ಇತಃ ಗೃಹಂ ಗಚ್ಛಾಮಿ.
ಅಹಂ ಮಠ ಅಹಂ ಮಠತಃ ಗೃಹಂ ಗಚ್ಛಾಮಿ. ನಾನು ಮಠದಿಂದ ಮನೆಗೆ ಹೋಗುತ್ತೇನೆ. ಅತ್ ಅಹಂ ಗೃಹತಃ ಬೆಂಗಳೂರು ಗಚ್ಛಾಮಿ. ನಾನು ಮನೆಯಿಂದ ಬೆಂಗಳೂರಿಗೆ ಹೋಗುತ್ತೇನೆ. ಇವೆಲ್ಲ ನೆನಪದಾವಲ್ರಿ ನಿನ್ನೆ ಎಲ್ಲರಿಗೂ? ಆದರೆ ಇವತ್ತಿನ ಪಾಠ ಯಾವುದಂದ್ರ ಶೀಘ್ರಂ ಮಂದಂ ಉಚ್ಚೈಹಿ ಶನೈಹಿ ಕಥಂ ಸಮ್ಯಕ್. ಶೀಘ್ರಂ, ಶೀಘ್ರಂ ಅಂದ್ರ ಬೇಗ, ಬೇಗನೆ ಹೇಳುವುದಕ್ಕೆ ಏನಂತಾರೆ? ಶೀಘ್ರಂ. ಮಂದಂ ಇತ್ಯುಕ್ತೆ ನಿಧಾನವಾಗಿ ಅಥವಾ ಸಾವಕಾಶವಾಗಿ ಹೇಳುವುದಕ್ಕ ಮಂದಂ. ಹಾಗೆ ಉಚ್ಚೈಹಿ, ಉಚ್ಚೈಹಿ ಇತ್ಯುಕ್ತೆ ಜೋರಾಗಿ, ಜೋರಾಗಿ ಚೀರಿ ಹೇಳೋದು, ಆ, ಧ್ವನಿಯನ್ನ ಏರು ಧ್ವನಿಯಲ್ಲಿ ಹೇಳೋದಕ್ಕೆ ಏನಂತೀವ್ರಿ? ಉಚ್ಚೈಹಿ. ಶನೈಹಿ ಇತ್ಯುಕ್ತೆ ಸಾವಧಾನವಾಗಿ ಅಥವಾ ಸಾವಕಾಶವಾಗಿ ಹೇಳೋದಕ್ಕೆ ಏನಂತೀವ್ರಿ? ಶನೈಹಿ. ಕಥಂ ಇತ್ಯುಕ್ತೆ ಹೇಗೆ, ಕಥಂ ಇತ್ಯುಕ್ತೆ ಸಮ್ಯಕ್ ಇತ್ಯುಕ್ತೆ ಚೆನ್ನಾಗಿ, ಸಮ್ಯಕ್ ಇತ್ಯುಕ್ತೆ ಚೆನ್ನಾಗಿ. ಇವಾಗ ನಾವು ವಾಕ್ಯ ಮಾಡೋಣ್ರಿ. ಶೀಘ್ರಂ, ಅಹಂ ಶೀಘ್ರಂ ಗೃಹಂ ಗಚ್ಛಾಮಿ. ನಾನು ಬೇಗ ಮನೆಗೆ ಹೋಗುತ್ತೇನೆ. ಅಹಂ ಶೀಘ್ರಂ ಮಠಂ ಆಗಚ್ಛಾಮಿ. ನಾನು ಬೇಗ ಮಠಕ್ಕೆ ಬರುತ್ತೇನೆ. ಅಹಂ ಶೀಘ್ರಂ ಬೆಂಗಳೂರು ಗಚ್ಛಾಮಿ. ನಾನು ಬೇಗ ಬೆಂಗಳೂರಿಗೆ ಹೋಗುತ್ತೇನೆ. ಅಶ್ವಃ ಶೀಘ್ರಂ ಧಾವತಿ. ಕುದುರೆಯು ಬೇಗ ಓಡುತ್ತದೆ ಅಥವಾ ವೇಗವಾಗಿ ಓಡುತ್ತದೆ. ಕುದುರೆ ಓಡ್ತದಲ್ರಿ, ಬೇಗ ವೇಗವಾಗಿ ಓಡ್ತದಲ್ರಿ ಕುದುರೆ. ಹಾಗೆ ಶುನಕಃ ಶೀಘ್ರಂ.